ನೋಡು ಕಾಕ, ಭಾಳ ದಿನ ಆದ್ಮೇಲೆ ನಿನ್ನ ಭೇಟಿ ಆಗಕ್ಕೆ ಬಂದಿದ್ದೀನಿ. ಚಾಗಿ ಏನು ಬೇಡ, ಬಾ ಕುಂದ್ರು. ನಾನು ಮನೆ ಕಟ್ಟೀನಿ, ನಿನ್ನ ಆಮಂತ್ರಣ ಕೊಡೋಣ ಅಂತ ಬಂದೆ. ನಿಮ್ಮ ಮನೆ ಮಂದಿ ಎಲ್ಲ ಬರ್ಬೇಕು ನೋಡ. ನೋಡು, ನೀನು ನಮ್ಮ ಅಪ್ಪನ ಸುದ್ದಿ ಮಾತ್ರ ಎತ್ತಬೇಡ. ಸತ್ಯ ಹೇಳಬೇಕು ಅಂದ್ರ ಆತ ನನಗೆ ಅಪ್ಪನೇ ಅಲ್ಲ, ಖರೆ ಅಂದ್ರೆ ಆತ ನನಗೆ ವೈರಿ ಆಗ್ಯಾನ. ಹೇಗೆ ಅಂತ ಕೇಳ್ತೀಯ? ನಿನಗೆ ಗೊತ್ತಿಲ್ಲೇನ ವಿಚಾರ? ಅವ್ರ ಅಣ್ಣ ತಮ್ಮದ್ರ ಮಾತು ಕೇಳಿ ನನ್ನ ಮತ್ತೆ ನನ್ನ ಮನೆಯವನ್ನೆಲ್ಲರನ್ನು ಬೀದಿಗೆ ತಳ್ದ. ನಾ ಆವಾಗ ಇನ್ನ ಏನೂ ಅರಿಯದ ಕೂಸಾಗಿದ್ದೆ. ಅಂತ ಸಮಯದಾಗ ನನ್ನ ಅವ್ವನ್ನ ಎಲ್ಲಾನು ಬೀದಿಗೆ ಬಿಟ್ಟು ನಾನು ನನ್ನವ್ವ ಇಬ್ಬರು ಊಟಕ್ಕಿಲ್ದೆ ಬಟ್ಟೆಗಿಲ್ದೆ ಬೀದಿ ಬೀದಿ ಅಲಿಯೋಂಗ್ ಮಾಡ್ದ. ಅದೇ ಕೊರಗ್ನಾಗ ನಾನು ನಮ್ಮ ಅವ್ವನ್ ಕಳ್ಕೊಂಡೆ. ಈಗ ಆತ ಅಣ್ಣ ತಮ್ಮರು ಕೂಡ ಇಲ್ಲ, ಅವರು ಕೂಡ ಅವ್ರ ಕೈ ಬಿಟ್ರು. ಆಸ್ತಿಗೋಸ್ಕರ ಅವರು ಅವ್ರ ತಲೆ ತುಂಬಿದ್ರೆ ಅದೇ ಖರೆ ಅನ್ಕೊಂಡು ನಮ್ಮನ್ನ ಬೀದಿಗೆ ಹಾಕೋದ. ಒಬ್ಬ ಅಪ್ಪ ಮಾಡೋ ಕೆಲಸನೇ ಇದು ಹೇಳು. ಆತನ ವಿಚಾರ ಮಾತಾಡಬೇಡ. ಈಗ ನಾನ್ ಬಂದದ್ದು ಬೇರೆ ವಿಷಯಕ್ಕ, ಅದು ಮಾತಾಡೋಣ, ಸರಿಯಾ?